Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮುದ್ದೇಬಿಹಾಳ ಪಟ್ಟಣದ ಕಿಲ್ಲಾ ಗಲ್ಲಿಯಲ್ಲಿರುವ ಶ್ರೀ ಗುಗ್ಗಳ ಬಸವೇಶ್ವರ ಹಾಗೂ ಶ್ರೀ ವೀರಭದ್ರೇಶ್ವರರ ಜಾತ್ರಾ ಮಹೋತ್ಸವವು ವೈಭವದಿಂದ ಜರುಗಿತು. ಮಂಗಳವಾರ ಶ್ರೀ ವೀರಭದ್ರೇಶ್ವರರ ಪಲ್ಲಕ್ಕಿ ಹಾಗೂ ಕಳಶವನ್ನ ತಂಗಡಗಿಯ ಕೃಷ್ಣಾ ನದಿಯ ಗಂಗಸ್ಥಳಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಇತ್ತ ದೇವಸ್ಥಾನದಲ್ಲಿ ಮೂಲ ಮೂರ್ತಿಗಳಿಗೆ ಮಹಾರುದ್ರಾಭಿಷೇಕ ನೆರವೇರಿಸಲಾಯಿತು. ಬಳಿಕ ಮುದ್ದೇಬಿಹಾಳ ಪಟ್ಟಣದ ಪಿಲೇಕಮ್ಮದೇವಿ ದೇವಸ್ಥಾನದಿಂದ ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಪುರವಂತರ ಸೇವೆಗಳೊಂದಿಗೆ ಬಸವೇಶ್ವರ ವೃತ್ತ, ಮುಖ್ಯ ಬಜಾರ್, ದ್ಯಾಮವ್ವದೇವಿ ದೇವಸ್ಥಾನ, ಸರಾಫ್ ಬಜಾರ್ ಮಾರ್ಗವಾಗಿ ವೀರಭದ್ರೇಶ್ವರರ ಪಲ್ಲಕ್ಕಿ ಹಾಗೂ ಕಳಶಗಳನ್ನು ದೇವಸ್ಥಾನಕ್ಕೆ ಕರೆತರಲಾಗಿತ್ತು. ಬಳಿಕ ಮಹಾಮಂಗಳಾರತಿ, ಮಹಾನೈವೇದ್ಯ ಹಾಗೂ ಮಹಾಪ್ರಸಾದ ಸೇವೆ ಜರುಗಿತು. ಈ ವೇಳೆ ಪ್ರಮುಖರಾದ ಉದಯ್ ರಾಯಚೂರ್, ರಾಜೇಂದ್ರಗೌಡ ರಾಯಗೊಂಡ್, ನಿವೃತ್ತ ಶಿಕ್ಷಕ ಎಸ್ಬಿ ಕನ್ನೂರ್ ಅವರು ಮಾತನಾಡಿ ಜಾತ್ರೆಯ ವಿಶೇಷತೆಯನ್ನ ಬಣ್ಣಿಸಿದರು. ಅಪ್ಪಣ್ಣ ಸಿದ್ದಾಪುರ್, ಗುರಯ್ಯ ಮುದ್ನೂರ್ ಮಠ್, ಚಂದ್ರಶೇಖರ್ ಪ್ಯಾಟೆಗೌಡ, ಶಶಿ ಮುತಗಿ, ರುದ್ರಯ್ಯ ಹಿರೇಮಠ, ನಾಗಭೂಷಣ್ ಸಿದ್ದಾಪುರ್, ರಾಮಚಂದ್ರ ಕುಪ್ಪಸ್ತ್, ಶಾಂತಪ್ಪ ಚೆಟ್ಟಿ, ವೀರೇಶ್ ಅಂಗಡಿ, ವೀರೇಶ್ ಕುಂಬಾರ್ ಪುರವಂತರ ಸೇವೆ ನೀಡಿದರು. ಅರುಣ್ ಹಿರೇಮಠ್, ಸಂಪತ್ ಪ್ಯಾಟೆಗೌಡರ್, ಬಸವನಾಶಿ, ಸಿದ್ದಲಿಂಗಯ್ಯ ಹಿರೇಮಠ, ಸಿದ್ದಲಿಂಗ ಮೋಟ್ಗಿ, ಋಷಭ ಮುದ್ನೂರ್ ಮಠ್, ಮಹೇಶ್ ಹಿಕ್ಕಿಮಠ್, ವಿಶ್ವ ಹಿಕ್ಕಿಮಠ್, ಶಿವಾನಂದ್ ಹಿರೇಮಠ್, ಅಶೋಕ್ ಹುರ್ಕಡ್ಲಿ, ಮಲ್ಲು ಸಿದ್ದಾಪುರ್, ಡಿಎಸ್ ಚಳಗೇರಿ ಸೇರಿದಂತೆ ಹಲವರು ಜಾತ್ರೆಯ ವೈಭವದಲ್ಲಿ ತಮ್ಮ ಸೇವೆಯನ್ನ ನೀಡಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಶ್ರೀ ಗುರುಭ್ಯೋ ನಮಃ. ಶ್ರಾವಣ ಮಾಸದಲ್ಲಿ ಸಂಪ್ರದಾಯದಂತೆ ಕಿಲ್ಲಾದಲ್ಲಿ ಇರುವ ಶ್ರೀ ಗುಗ್ಗಳ ಬಸವೇಶ್ವರ ಹಾಗೂ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು 5 ದಿನಗಳ ಕಾಲ ಪ್ರಾರಂಭವಾಗಿದೆ. ಇವತ್ತಿನ ಕೊನೆಯ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭ. ಈ ದಿನ ಬೆಳಿಗ್ಗೆ ಪಲ್ಲಕ್ಕಿ ಉತ್ಸವವು ಕೃಷ್ಣಾ ನದಿಗೆ ಹೋಗಿ ಬರುವುದು. ಅನಂತರ ದೇವಸ್ಥಾನದಲ್ಲಿರುವಂತಹ ಪ್ರಭು ವೀರಭದ್ರೇಶ್ವರ ಸ್ವಾಮಿಗೆ ಮಹಾರುದ್ರಾಭಿಷೇಕ ನಡೆಯುತ್ತದೆ. ನಂತರ ಪಿಲೇಕಮ್ಮ ದೇವಸ್ಥಾನದಿಂದ ಪುರವಂತರ ಸೇವೆಯೊಂದಿಗೆ ಕಲಶ, ಕನ್ನಡಿ, ಛತ್ರ, ಚಾಮರಗಳು, ತಾಯಂದಿರು ಆರತಿ ತಟ್ಟೆಯನ್ನ ಹಿಡಿದು ಪುರವಂತರು ದಾರಿಯುದ್ದಕ್ಕೂ ಸೇವೆಯನ್ನ ಮಾಡ್ತಾ ಇಲ್ಲಿ ಬಂದು ಮಹಾಮಂಗಳಾರತಿ, ನಂತರದಲ್ಲಿ ಪ್ರಭು ವೀರಭದ್ರೇಶ್ವರ ಸ್ವಾಮಿಗೆ ಮಹಾ ನೈವೇದ್ಯ, ತದಾದ ನಂತರ ಬಂದಿರುವಂತಹ ಎಲ್ಲ ಸಕಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನ ಮಾಡಿರ್ತೇವೆ. ಈ ಪ್ರದಾಯವಾಗಿ ನಾಗ್ಟಾನ್ ಪರಿವಾರದವರು ಈ ವರ್ಷದ ಮಹಾಪ್ರಸಾದವನ್ನ ವ್ಯವಸ್ಥೆ ಮಾಡಿರ್ತಾರೆ. ವರ್ಷ ವರ್ಷ ಒಬ್ರು ಮಹಾಪ್ರಸಾದದ ವ್ಯವಸ್ಥೆಯನ್ನ ಹೊಂದ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ನಾಗ್ಟಾನ್ ಪರಿವಾರದವರಿಂದ ಈ ಸಾರಿ ಪ್ರಸಾದದ ವ್ಯವಸ್ಥೆ ಆಗಿದೆ. ಈ ತರನಾಗಿ ಪ್ರಭು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ದೇವಸ್ಥಾನ ಜೀರ್ಣೋದ್ಧಾರಗೊಂಡಾಗ್ಲಿಂದ ಇದು 15ನೇ ಜಾತ್ರಾ ಮಹೋತ್ಸವ ಈಗ ವಿಜೃಂಭಣೆಯಿಂದ ನಡೀತಾ ಇದೆ. ಪಿಲೇಕಮ್ಮ ದೇವಸ್ಥಾನದಿಂದ ಪಲ್ಲಕ್ಕಿ ಹಾಗೂ ಪುರವಂತರಾದಂತಹ ಅಪ್ಪಣ್ಣ ಸಿದ್ದಾಪುರ ಅವರು, ರಾಜಶೇಖರ್ ಪ್ಯಾಟಿಗೌಡ್ರವರು, ಗುರಯ್ಯ ಮುದನೂರ್ ಮಠ ಅವರು, ಮಾಂತೇಶ ಪ್ಯಾಟಿಗೌಡ್ರವರು, ಶಾಂತಪ್ಪ ಶೆಟ್ಟಿ ಅವರು, ಮುತ್ತಿಗಿ ಶಶಿಕಾಂತ್ ಮುತ್ತಿಗಿ ಅವರು, ವೀರೇಶ್ ಅಂಗಡಿ ಅವರು, ಈ ರೀತಿಯಾಗಿ 11 ಜನಕ್ಕಿಂತಲೂ ಹೆಚ್ಚು ಪುರವಂತರು ಕಾಶಿಯನ್ನು ತೊಟ್ಟು ಆ ಪುರವಂತರ ಸೇವೆಯನ್ನ ಮಾಡಿದ್ದು ಇರುತ್ತದೆ.
ಅಲ್ಲಿ ನಗರದ ಪ್ರಮುಖರಾದಂತ ದೈವದ ಕಡೆಯಿಂದ ಪ್ರಭುರಾಜ್ ಕಲಬುರ್ಗಿಯವರು ಸಕಲ ಮುದ್ದೇಬಿಹಾಳ್ ಭಕ್ತ ಸಮೂಹದಿಂದ ಪಾಲ್ಗೊಂಡ್ರೆ, ಅದೇ ರೀತಿ ಮಾಂತಪ್ಪಣ ನಾವದಿಯವರು, ಈ ರೀತಿ ನಗರದ ಪ್ರಮುಖ ಹಿರಿಯರು ಶಿವಾನಂದ್ ಹಿರೇಮಠರು, ನಗರದ ಪ್ರಮುಖ ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಜಾತ್ರಾ ವ್ಯವಸ್ಥೆಯ ಸೇವೆ, ಪಲ್ಲಕ್ಕಿ ಸೇವೆ ಹಾಗೂ ಪುರಂತರ ಸೇವೆಯೊಂದಿಗೆ ನಗರದುದ್ದಕ್ಕೂ ಸೇವೆ ಮಾಡ್ತಾ ಬಂದಿರುವುದು ಇರುತ್ತದೆ.
ಬಸವೇಶ್ವರ ಹಾಗೂ ವೀರಭದ್ರೇಶ್ವರ ದೇವಸ್ಥಾನದ 15ನೇ ವಾರ್ಷಿಕೋತ್ಸವದ ಪ್ರತಿ ಶ್ರಾವಣ ಮಾಸದಲ್ಲಿ ನಾಲ್ಕನೇ ಮೂರನೇ ಮಂಗಳವಾರ ಜರುಗುವ ಅತಿ ವಿಜೃಂಭಣೆಯಿಂದ ಜರುಗುವಂತ ಕಾರ್ಯಕ್ರಮ ಈ ರೀತಿಯಾಗಿದೆ.
ಜರುಗುವ
ಈಗಾಗಲೇ 4 ದಿನಗಳ ಕಾಲ ಗುಗ್ಗಳ ಬಸವೇಶ್ವರ ಹಾಗೂ ವೀರಭದ್ರೇಶ್ವರ ಜಾತ್ರಾ ಕಾರ್ಯಕ್ರಮ ನಡೆದಿದ್ದು, 5ನೇ ದಿವಸದ ಕಾರ್ಯಕ್ರಮ ಬೆಳಗ್ಗೆ ಪಿಲಿಕೆಮ್ಮ ನಗರದಿಂದ ಪಿಲಿಕೆಮ್ಮ ದೇವಸ್ಥಾನದಿಂದ ಪುರವಂತರ ಸೇವೆ ವೀರಭದ್ರೇಶ್ವರ ಉತ್ಸವ ಮೂರ್ತಿಯನ್ನ ಕಳಸ ಹಾಗೂ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಮುಖಾಂತರ ಬಸವೇಶ್ವರ ಸರ್ಕಲ್, ಬಜಾರ್, ದ್ಯಾಮವ್ವನ ಕಟ್ಟೆ, ಸರಾಫ್ ಬಜಾರ್, ವೀರೇಶ್ವರ ನಗರ, ಕಿಲ್ಲಾಗಲ್ಲಿ ಹಾಗೂ ಈ ಲಕ್ಷ್ಮೀ ಬಾವಿ ಹತ್ತಿರ ಅಗಸಿಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅತಿ ವಿಜೃಂಭಣೆ ದೇವಸ್ಥಾನದವರೆಗೆ ಅತಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಉತ್ಸವ ನೆರವೇರಿತು. ಈಗಾಗಲೇ ಸುಮಾರು ಮುದ್ದೇಬಿಹಾಳ ನಗರದಲ್ಲಿ ವೀರಶೈವ ಲಿಂಗಾಯತ ಎಲ್ಲ ಧರ್ಮದವರು ಸರ್ವ ಸಮಾಜದವರು ಕೂಡಿಕೊಂಡು ಈ ಜಾತ್ರೆಯಲ್ಲಿ ಭಾಗವಹಿಸಿದರು. ಈಗಾಗಲೇ ಸರಿಯಾಗಿ 10, 12 ಗಂಟೆ, 1 ಗಂಟೆಗೆ ಇಲ್ಲಿ ಉತ್ಸವ ಮುಕ್ತಾಯಗೊಂಡು, 1:30ಗೆ ಮುಕ್ತಾಯಗೊಂಡು ಸುಮಾರು ಒಂದು 7-8 ಸಾವಿರ ಜನರ ಪ್ರಸಾದ ಸೇವೆಯನ್ನ ಮುದ್ದೇಬಿಹಾಳ ನಾಗಠಾಣ ಪರಿವಾರದವರು ಈ ಪ್ರಸಾದ ಸೇವೆಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಒಬ್ಬೊಬ್ಬರು ಯಾರ ಸೇವೆಯನ್ನು ಹೊತ್ಕೊಂಡು ಅತಿ ಈ ವೀರಭದ್ರೇಶ್ವರ ಹಾಗೂ ಗುಗ್ಗಳ ಬಸವೇಶ್ವರ ದೇವಸ್ಥಾನಕ್ಕೆ ಅವರು ಪಾತ್ರರಾಗಿ ಅವ್ರಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ. ಮುಂದೆ ಬರುವಂತ ದಿನಗಳನ್ನ ಹೆಚ್ಚು ಹೆಚ್ಚು ಈ ವೀರಭದ್ರೇಶ್ವರ ದೇವಸ್ಥಾನ ಜಾತ್ರೆ ಅತಿ ವಿಜೃಂಭಣೆ ನಡೀತದ. ಎಲ್ಲರೂ ಭಾಗವಹಿಸ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೋತ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀವು ಹೇಳಂಗ ಹೇಳ್ತೀನಿ. ಈ 15ನೇ ವರ್ಷದ ಶ್ರೀ ವೀರಭದ್ರೇಶ್ವರ ಜಾತ್ರೆ ಒಂದು ವೈಶಿಷ್ಟ್ಯ ಏನಂದ್ರೆ, ಮೂರ್ತಿಯ ಒಂದು ಅಲಂಕಾರ ಎಲ್ಲ ಭಕ್ತರ ಕಣ್ಣು ಮನೆ ಸೆಳೆಯುವಂತಿದ್ದು, ಎಲ್ಲರೂ ಬಹಳ ಸಂತೋಷ ಪಟ್ಟರು ನೋಡಿ, ಮೂರ್ತಿಯ ಸೇವೆಯನ್ನು ನೋಡಿ. ಅದಕ್ಕಾಗಿ ಪೂಜಾರಿ ಸಿದ್ದಯ್ಯ ಗಣಾಚಾರ್ಯವರಿಗೆ ಧನ್ಯವಾದಗಳು ಹೇಳ್ಯಾರ ಅಂತ ಹೇಳ್ಬೇಕು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.